ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ವಿವಿಧ ಸಂಘಟನೆಗಳಿಂದ ಸಾಮೂಹಿಕ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಿದರು. ಈ ಸಂದರ್ಭದಲ್ಲಿ ಹಲವಾರು ಸಂಘಟನೆಯ ಮುಖಂಡರು ಮಾತನಾಡಿ, ಕೊಟ್ಟೂರು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಯಾವುದೇ ಗ್ರಾಮ ಪಂಚಾಯಿತಿಗಳು ಮತ್ತು ಅಲ್ಲಿ ಕೆಲಸ ನಿರ್ವಹಿಸುವಂತಹ ನೌಕರರು ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ರಸ್ತೆ ಕಾಮಗಾರಿಯಾಗಲಿ, ಮನೆ ನಿರ್ಮಾಣವಾಗಲಿ ಯಾವುದೂ ಸಮರ್ಥವಾಗಿ ನಡೆದಿರುವುದು ಕಂಡು ಬಂದಿರುವುದಿಲ್ಲ. ಯಾವುದೇ ಕೆಲಸವನ್ನ ತುಂಬಾ ದಿನಗಳು ಸತಾಯಿಸಿ ಸತಾಯಿಸಿ ಟೇಕ್ ಯಾವುದೇ ಕೆಲಸವನ್ನ ತುಂಬಾ ದಿನಗಳು ಸತಾಯಿಸಿ ಸತಾಯಿಸಿ ಮಾಡಿಕೊಡ್ತಾರೆ. ಎರಡೆರಡು ಗ್ರಾಮ ಪಂಚಾಯಿತಿಗಳಿಗೆ ಒಬ್ಬರನ್ನೇ ಪಿಡಿಒಗಳನ್ನ ನೇಮಕ ಮಾಡಿದ್ದು, ಇವರು ಯಾರು ಒಂದು ಪಂಚಾಯಿತಿ ಕೆಲಸ ಕಾರ್ಯವನ್ನ ಮಾಡದೆ ಅನೇಕ ಕೆಲಸಗಳು ನೆನೆಗುದಿಗೆ ಬಿದ್ದಿದೆ. ಇನ್ನು ಭ್ರಷ್ಟಾಚಾರವಂತೂ ತುಂಬಿ ತುಳುಕ್ತಾ ಇದ್ದು ಅದನ್ನ ನಿಯಂತ್ರಿಸಲು ಯಾರಿಂದಲೂ ಸಾಧ್ಯವಾಗ್ತಾ ಇಲ್ಲ. ಸಿಪಿಐ ಪಕ್ಷದ ಅಧ್ಯಕ್ಷರು ಆದ ಮಲ್ಲಿಕಾರ್ಜುನ್ ಅವರು ಕೆಲವು ಭ್ರಷ್ಟ ಪಿಡಿಒ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಈಗಾಗಲೇ ರೂಪಾ ಎನ್ನುವ ಗ್ರೇಡ್ ಎರಡರ ಹುದ್ದೆಯಲ್ಲಿ ಇರುವ ಈ ಅಧಿಕಾರಿಯನ್ನ ಅಮಾನತುಗೊಳಿಸಬೇಕು ಅಂತ ಹಾಗೂ ಗುತ್ತಿಗೆ ಆಧಾರದ ಮೇಲೆ ಕಂಪ್ಯೂಟರ್ ಆಪರೇಟರ್ ಮೋಹನ್ ಎನ್ನುವರು ರಾಜಕೀಯದ ಪ್ರಭಾವದಿಂದ ಜನರ ಕೆಲಸ ಕಾರ್ಯವನ್ನ ಮಾಡದೆ ಆಲಸ್ಯವನ್ನ ತೋರ್ತಾ ಇದ್ದು, ಇವರನ್ನು ಕೂಡ ಸೇವೆಯಿಂದ ಅಮಾನತುಗೊಳಿಸಬೇಕು ಅಂತ ಆಗ್ರಹಿಸಿದ್ರು. ಈ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಮಹಿಳೆಯರು ಆದ ದೇವದಾಸಿ ಕರಿಬಸಮ್ಮ, ಕೊಟ್ರಮ್ಮ, ಕೊಟ್ರೇಶ್ ಕೊರ್ವರ ಮತ್ತಿತರರು ಉಪಸ್ಥಿತರಿದ್ದರು.
ಭ್ರಷ್ಟಾಚಾರ ಅಧಿಕಾರಿಗಳ ವಿರುದ್ಧ.
ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಭ್ರಷ್ಟ ಅಧಿಕಾರಿಗೆ ಹೇಳಿ.